ಓಕೆ, ನಿಮ್ಗೆ ಇವಾಗ 77 ಇಯರ್ಸ್ ಆಗಿದೆ ಅಂತ ಹೇಳಿದ್ರಿ. ಸ್ವಾತಂತ್ರ್ಯ ಸಿಕ್ಕಿದ್ಯಾ? ಎಲ್ಲದರಲ್ಲೂ ಸಿಕ್ಕಿದ್ಯಾ? ಯಾವ್ದು ಸಿಗ್ಬೇಕು?
ಸಿಕ್ಕಿಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ ಅಂತ ಹೇಳೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಎದ್ರುಕೊಳ್ಳೋಂಥದ್ದೇನಿಲ್ಲ, ಒಂದೆರಡು ಕ್ವೆಶನ್ಸ್ ಕೇಳ್ತೀನಿ ಅಷ್ಟೇ. ಆನ್ಸರ್, ಜನರಲ್ ಕ್ವೆಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡಿ ಅಷ್ಟೇ.
ಹಾ, ಹೇಳ್ರಪ್ಪ, ಹೇಳ್ರು.
ನಾನು ಹೆಂಗ್ ಬೇಕಾದ್ರೆ ಹೇಳ್ಬೋದು ಪ್ರಶ್ನೆ ಉತ್ತರನ.
ಉತ್ತರ ಸರಿಯಾಗಿ ಹೇಳ್ಬೇಕಲ್ವಾ?
ಅದೇ ನಾನು ಹೆಂಗಾರ ಬಗ್ಗೆ ಯಾರ ಹತ್ರ.
ಹಂಗಾರೆ ನೀನು ಊಟ ಮಾಡ್ತೀನಿ ಅಂತ ಬರೀ ಅಕ್ಕಿನೇ ತಿನ್ಬಿಡ್ತೀಯ, ಅನ್ನ ತಿನ್ನಲ್ವಾ?
ಒಪ್ತೆ ಕಡೆ, ಒಪ್ತೆ.
ಅನ್ನನೂ ತಿಂತಿ, ಸಾಂಬಾರು ತಿಂತಿ.
ಸಾಂಬಾರು ತಿಂಡಿಯ ತಾನೆ, ರುಚಿಯಾಗಿರ್ಬೇಕು ಅಂತ. ಹಂಗಂತ ನಿಂಗೆ ಹೊಟ್ಟೆ ಹಸಿದಿದೆ ಅಂತ ಬರೀ ಅಕ್ಕಿನೇ ತಿನ್ಬಿಡ್ತೀಯಾ? ಇಲ್ಲ ತಾನೆ. ಹಂಗೆ ನಾವು ಉತ್ತರನೂ ಹೆಂಗ್ ಬೇಕಂಗೆ ಹೇಳಕ್ಕಾಗಲ್ಲ. ಕರೆಕ್ಟಾಗಿ ಉತ್ತರ
ಈ ಮಣ್ಣು ಹೇಳುತ್ತಂತೆ ನೋಡಿ.
ನಮ್ಮ ರಾಷ್ಟ್ರೀಯ ಗೀತೆ ಯಾವುದು?
ಜನಗಣಮನ.
ಅದನ್ನ ಬರ್ದಿತ್ತು?
ಕುವೆಂಪು. ರಾಷ್ಟ್ರಕವಿ ಕುವೆಂಪು.
ರಾಷ್ಟ್ರಕವಿ ಕುವೆಂಪು. ಶೋರಾ? ಆಯ್ತಾ, ವಂದೇ ಮಾತರಂ ಬರ್ದಿತ್ತು ಯಾರು?
ರವೀಂದ್ರನಾಥ್ ಠಾಗೂರ್.
ವಂದೇ ಮಾತರಂ ಬರ್ದಿತ್ತು ರವೀಂದ್ರನಾಥ್ ಟ್ಯಾಗೂರ್.
ಜನಗಣಮನ ಬರ್ದಿತ್ತು ರವೀಂದ್ರನಾಥ್ ಠಾಗೂರು.
ನೀವು ನನಗೆ ಬ್ಲಡ್ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂತ ಒಂದು ಘೋಷಣೆ ಕೊಡ್ತಾರೆ. ಅವ್ರು ಯಾರು ಕೊಟ್ಟಿದ್ದು ಅದನ್ನು?
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ Janamitra channel subscribe ಮಾಡಿ.